ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ನಮ್ಮ ದೇಶದ ಆದ ನಮ್ಮ ರಾಷ್ಟ್ರದೊಳಗೆ ಈಗ ಸದ್ಯಕ್ಕೆ ಆ ಅದು ಮಳೆ ಬಂದು ಆ ಆ ಕಡೆಗೆ ಉತ್ತರ ಭಾಗದಲ್ಲಿ ದಕ್ಷಿಣ ಭಾಗದಲ್ಲಿ ಮಳೆ ಬಂದು ಭಾರಿ ಅನಾಹುತ ಆಗ್ತಾಯಿತ್ತು. ಆದರೆ ನಮ್ಮ ಜನಪ್ರತಿನಿಧಿಗಳು ಒಬ್ಬರನ್ನ ಚರ್ಯ ತಗೊಂಡಿಲ್ಲ. ಏನು ಮಾಡ್ತಾ ಇದ್ದಾರಪ್ಪ ಅಂತ ಅಂದರೆ, ಇವರು ಇವತ್ತಿನ ದಿವಸ ಅವರು ಹೋರಾಟಕ್ಕೆ ಅವರ ಸ್ವಾರ್ಥಕ್ಕಾಗಿ ಅವರು ಹಗರಣ ಮಾಡಿದ್ದಾರೆ, ಇವರು ಹಗರಣ ಮಾಡಿದ್ದಾರೆ ಅಂತಂದೇಳಿ ಇವತ್ತು ಹಾಂ ಇವರು ಪಾದಯಾತ್ರೆಗಳು ಅಂತಂದೇಳಿ ಮಾಡ್ತಾ ಇದ್ದಾರೆ ಈ ಇವರು. ಆದರೆ ನನ್ನ ಉದ್ದೇಶ ಏನಪ್ಪ ಅಂದರೆ, ಇವತ್ತು ನಮ್ಮ ಏರಿಯಾದಾಗ ನಮ್ಮ ballari ಜಿಲ್ಲೆದೊಳಗೆ ನಾನು ಒಂದು ಆ ರೈತರ ಬಗ್ಗೆ ನಾನು ಒಂದು ಹೇಳ ಬಯಸ್ತಾ ಇದ್ದೀನಿ. ಎದಕ್ಕಪ್ಪ ಅಂದರೆ, ಇವತ್ತು ಕಟ್ಟೆ ಕಡೆಗೆ ಇರೋರಿಗೆ ನೀರೇ ಸಿಗೋದಿಲ್ಲ. ಅಂಥ ಟೈಮ್ನಾಗ ಇವರು ನೀರು ಬೇಕಾದಷ್ಟು ನೀರೈತೆ, ನೀರು ಸಿಗೋದಿಲ್ಲ. ಅದನ್ನು ನಾವು ಆಲೋಚನೆ ಮಾಡ್ಬೇಕು, ಆಫೀಸರ್ಸ್ ಆಗಲಿ ಯಾರೇ ಆಗಲಿ. ಈಗ ಈ ಜನಪ್ರತಿನಿಧಿಗಳು ಅಸೆಂಬ್ಲಿ ಒಳಗೆ ಹಾಂ ಏನೈತಲ್ಲಪ್ಪ, ಆಪೋಸಿಟ್ನವರಾಗಲಿ ಆಡಳಿತ ಪಕ್ಷದವರಾಗಲಿ, ಇವತ್ತು ನೀರು ಸಾಕಷ್ಟು ಮಳೆ ಬಂದು ಹೊರಗೆ ಹೊಳೆ ಹರಿದು ಇವತ್ತು ಸಮುದ್ರಕ್ಕೆ ಬೇಕಾದಷ್ಟು ಸಮುದ್ರಕ್ಕೆ ಹೋಗ್ತಾ ಇದ್ದಾವೆ. ಅದನ್ನು ಅಲ್ಲಲ್ಲಿ ಅಲ್ಲಲ್ಲಿ ಕೆರೆಗಳು ಮಾಡಿ ತುಂಬಿಸ್ಕೊಂಡ್ರೆ ಏನು ಗಂಟು ಹೋಗ್ತತೆ ಇವತ್ತಿಗೆ. ಇವತ್ತು ಇವತ್ತು ಆಪೋಸಿಟ್ನವರೇ ಇದನ್ನು ನಾನು ಒಂದು ಮಾತು ಕೇಳ್ತಾ ಇದ್ದೀನಿ, ಆಪೋಸಿಟ್ನಾಗ ಇಂಥವು ಅಸೆಂಬ್ಲಿ ಒಳಗೆ ಕೇಳ್ರಿ, ಅಲ್ಲಿ ನೀರಾವರಿ, ಅಲ್ಲಿ ನೀರಿಲ್ಲ, ಇಲ್ಲಿ ನೀರಿಲ್ಲ, ಇದನ್ನು ಏನು ಮಾಡ್ತಾ ಇದ್ದೀರ ಅಂತಂದೇಳಿ ಆಡಳಿತ ಪಕ್ಷದವ್ರಿಗೆ ನೀವು ಮಾಡಿರಿ. ಅದು ಬಿಟ್ಟು ನಿಮ್ಮ ಸ್ವಾರ್ಥಕ್ಕಾಗಿ ನಾನು ಪಾದಯಾತ್ರೆ ಮಾಡಿದೆ, ಅದು ಮಾಡಿದೆ ಅಂತಂದು ಹೇಳ್ಕೊಂತ ತಿರುಗಿದ್ದೀರಲ್ಲ, ಆ ಅದು ಬಿಟ್ಟು ಆಯಿತು. ಇನ್ನೂ ಒಂದು ಹಗರಣ, ಹಗರಣದ ಬಗ್ಗೆ ನೀವು ಇವತ್ತು ಮೈಸೂರಿಗೆ ಹೋಗ್ತಾ ಇದ್ದೀರಿ, ಸಂತೋಷ. ಆದರೆ ಇವತ್ತು ಒಂದು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ ನವೆಂಬರ್ ಇಪ್ಪತ್ತನೇ ತಾರೀಕು ಎಸ್ ಟಿ ಸಮಾವೇಶದಲ್ಲಿ ಇವತ್ತು ನಮ್ಮ ಆವತ್ತಿನ ballari ಉಸ್ತುವಾರಿ ಸಚಿವರಾದ ಶ್ರೀರಾಮುಲು ಅವರು ಇವತ್ತು ನಮ್ಮ ಗವರ್ನಮೆಂಟ್ ಕರ್ನಾಟಕ ಸರ್ಕಾರದ ಆ ಕಾರ್ನ ಮೇಲೆ ನಿಂತು ಆ ಅದಕ್ಕೆ ಮುಂದೆ ಫ್ಲಾಗ್ ಇದ್ದು ಅದ್ರ ಮೇಲೆ ಅವರು ಕೈ ಬೀಸ್ತಾ ಹೋಗಿದ್ದಾರೆ ಹೋಗ್ತಾ ಇದ್ದಾರೆ. ಅದರ ಬಗ್ಗೆ ಆ one nine seventy one act ಕೆಳಗ one nine seventy one act ಕೆಳಗ ನಾನು ಆವತ್ತಿಗೆ ಏನು ಕಳಿಸಿದ್ದೀನಿ, ರಾಷ್ಟ್ರಪತಿಗೆ ಕಳಿಸಿದ್ದೀನಿ, ಪ್ರಧಾನಮಂತ್ರಿಗೆ ಕಳಿಸಿದ್ದೀನಿ. ಆ ಇಲ್ಲಿ ನಮ್ಮ ಕರ್ನಾಟಕದೊಳಗ ಆ ಈಗಿರೋ ರಾಜ್ಯಪಾಲರು ಆವತ್ತಿಗೆ ಇದ್ದಾರೆ, ಆ ರಾಜ್ಯಪಾಲರಿಗೆ ಕಳಿಸಿದ್ದೀನಿ, ಸ್ಪೀಕರ್ಗೆ ಕಳಿಸಿದ್ದೀನಿ, ಆವತ್ತು ಅವರು ಗೌರ್ಮೆಂಟ್ ಇದ್ದಾಗ ಆ ಆಪೋಸಿಟ್ ಅವರಿಗೆ ಕಳಿಸಿದ್ದೀನಿ. ಯಾರೇ ಆಗಲಿ ಅದರ ಬಗ್ಗೆ ಚಕಾರನೇ ಎತ್ತಲಿಲ್ಲಲ್ಲ ಅವತ್ತು. ಒಂದು ಅಕ್ನಾಲಜ್ಮೆಂಟ್ಗಳು ವಾಪಸ್ ಬಂದವಾಗಲಿ ಅದ್ರ ಬಗ್ಗೆ ಯಾವುದೇ ಆಗಲಿ ಚಕಾರ ಎತ್ತಲಿಲ್ಲ. ಮತ್ತೆ ನಾನೇನು ಮಾಡಿದೆ, ಸಲಹಾ ತಗೊಂಡು ಮತ್ತೆ ಇವರಿಗೆ ನಾನು ಕೇಸ್ ಹಾಕ್ತಾ ಇದ್ದೀನಿ, ಆ ಇವ್ರ ಬಗ್ಗೆ ನಮಗೆ ಒಂದು ಪರ್ಮಿಷನ್ ಕೊಡ್ರಿ, ಇದ್ರ ಬಗ್ಗೆ ನೀವು ಆಲೋಚನೆ ಮಾಡಿ ಅಂತಂದು ಮತ್ತೆ ಗವರ್ನರ್ಗೆ ಕೊಟ್ಟಿದ್ದೀನಿ, ಅದು ಬರಲಿಲ್ಲ, ಅದಕ್ಕೆ ರಿಪ್ಲೈ ಕೊಡಲಿಲ್ಲ. ಕೇವಲ ಆ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಆ ಅವಮಾನ ಮಾಡಿದಾಗ, ನೂರ ನಲವತ್ತು ಕೋಟಿ ಮಂದಿಗೆ ಅವಮಾನ ಮಾಡಿದಾಗ ಕೇವಲ ಅದಕ್ಕೆ ನೋಟಿಸ್ ಕೊಡಲಿಲ್ಲ, ಅವ್ರ ಮೇಲೆ ಚರ್ಯ ತಗೊಂಬಲಿಲ್ಲ. ಇಲ್ಲಿ ನಮ್ಮ ಕರ್ನಾಟಕದ ಗವರ್ನರು ಇವತ್ತು ಯಾವುದೋ ಭೂ ಹಗರಣ ಅಂತಂದೇಳಿ ಒಬ್ಬ ವ್ಯಕ್ತಿ ಮೇಲೆ ನೀನು ನನ್ನಂಥವರು ಒಬ್ಬರು ಆ ಒಂದು ಲೆಟ್ರ್ ಕಳಿಸಿದ್ರೆ ಅವ್ರಿಗೆ ನೀವು ಸೋಕಾಸ್ ನೋಟಿಸ್ ಕೊಟ್ಟಿದ್ದೀರಲ್ಲ, ಯಾವ ತರಹ? ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಐತೆ ನಿಮ್ಮ ಹತ್ರ, ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಐತೆ. ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಒಬ್ಬರು ಎಲ್ಲಿ ನಿಮ್ಗೆ ಏನನ್ನ ಸ್ವಲ್ಪ ಇವತ್ತು ಐತೆ? ನಾನು ಗವರ್ನರ್ಗೆ ನಾನು ಕೇಳೋದು ಬಯಸೋದಿಷ್ಟೇ, ಇವತ್ತು ನೀನು ರಾಜ್ಯಾಂಗಬದ್ಧವಾಗಿ ಅಲ್ಲಿ ಕುಂತಿರ್ಬೇಕು. ಆ ಯಾವತ್ತೇ ಆಗಲಿ ಪಕ್ಷ ಪರವಾಗಲ್ಲ, ಯಾರೇ ಆಗಲಿ, ಒಬ್ಬ ಅದು ರಾಷ್ಟ್ರಪತಿ ಆಗಲಿ, ಅವರು ಆಗಲಿ, ಯಾವುದೇ ಆಗಲಿ, ಎಲ್ಲರೂ ಪಕ್ಷಾತೀತವಾಗಿ ಅಲ್ಲಿ ಕುಂದಿರ್ಬೇಕು ನಮ್ಮ ರಾಜ್ಯಾಂಗ ಪರವಾಗಿ. ಇವತ್ತು ನೀವು ಏನು ಮಾಡಿದ್ದೀರಿ? ಇವತ್ತು ಏನು ಮಾಡಿದ್ದೀರಿ ನೀವು? ಹಾಂ, ಇವತ್ತು ಅವ್ರಿಗೆ ಸಿ ಎಮ್ನವ್ರಿಗೆ ನೀವು ನೋಟಿಸ್ ಕೊಟ್ರಿ. ಹಾಂ, ಅದು ಇವತ್ತು ನಾವು ಸಾಮಾನ್ಯ ಜನಪ್ರತಿನಿಧಿಗಳಿಗೆ ಎಲ್ಲರೂ ನೋಡ್ತಾ ಇರೋದು, ನೀವು ಅವ್ರ ಮೇಲೆ ಏನು ಚರ್ಯ ತೊಗೊಂಡಿದ್ದೀರಿ ಅದ್ರ ಬಗ್ಗೆ ಇವತ್ತು ಮತ್ತೆ ನಾನು ಪ್ರೆಸ್ ಮೀಟ್ ಮಾಡಿದ್ದೀನಿ. ತಮ್ಮ ಹತ್ರ ಪ್ರೆಸ್ ಮೀಟ್ ಮಾಡ್ತಾ ಇವತ್ತು ಮಾಧ್ಯಮದಲ್ಲಿ ಇವತ್ತು ಕಾನೂನು ಸಲಹಾಗಾರನ ನಾನು ತಿಳ್ಕೊಂಡು ಅವ್ರು ಈ ಮುಂದೆ ನಡಿಗೆ ಏನು ಅಂಬೋದು ನಾನು ಕಾನೂನು ಪ್ರಕಾರವಾಗಿ ನಾನು ನಡ್ಕೊಂತೀನಿ. ಇದ್ರ ಬಗ್ಗೆ ನಾನು ಬಿಡೋದಿಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.